ಜಯ ಕರ್ನಾಟಕ ಸಂಘಟನೆ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಘಟಕದ ವತಿಯಿಂದ ಹರಿಹರದ ಗಾಂಧಿ ಮೈದಾನದಲ್ಲಿ ಕ್ರೀಡಾ ಇಲಾಖೆಯಿಂದ ನಿರ್ಮಿಸಿರುವ 50 ವಾಣಿಜ್ಯ ಮಳಿಗೆಗಳನ್ನು ಮರುಹರಾಜು ಪ್ರಕ್ರಿಯೆ ನಡೆಸುವಂತೆ ಧರಣಿ ಸತ್ಯಾಗ್ರಹ ಕೈಗೊಂಡು ಇಂದಿಗೆ 424 ದಿನಗಳು ಕಳೆದಿವೆ. ಹರಾಜು ಪ್ರಕ್ರಿಯೆ ನಡೆಸಲು ಸಂಬಂಧಪಟ್ಟಂತ ಅಧಿಕಾರಿಗಳು ಮುಂದಾಗದೇ ಇರುವ ಕಾರಣ ನಮ್ಮ ಜಯಕರ್ನಾಟಕ ಸಂಘಟನೆಯ ಕಾನೂನು ಸಲಹೆಗಾರರಾದ ವಕೀಲರಾದ ಜಾರ್ಜ್ ಅವರ ಹತ್ತಿರ ಚರ್ಚೆ ನಡೆಸಿ ಅವರ ಮುಖಾಂತರ ಹೈಕೋರ್ಟ್ ವಕೀಲರಾದ ಮಾನ್ಯ ದಿಲ್ರಾಜ್ ರೋಹಿತ್ ಸೆಕ್ಯೂರ್ ಅವರನ್ನ ಧರಣಿ ಮಾಡುತ್ತಿರುವ ಸ್ಥಳಕ್ಕೆ ಬರಮಾಡಿಕೊಂಡರು. ಮರು ಹರಾಜು ಪ್ರಕ್ರಿಯೆ ನಡೆಸದೇ ಇರುವ ಕಾರಣದ ಬಗ್ಗೆ ಹೈಕೋರ್ಟ್ ವಕೀಲರ ಗಮನಕ್ಕೆ ತಂದು ಸಂಬಂಧಪಟ್ಟ ದಾಖಲೆಗಳನ್ನು ನೀಡಿದಾಗ ದಾಖಲೆಗಳನ್ನು ಸ್ವೀಕರಿಸಿ ತದನಂತರ ಹೈಕೋರ್ಟ್ ವಕೀಲರಾದ ದಿಲ್ರಾಜ್ ರೋಹಿತ್ ಸರ್ ಅವರು ಮಾತನಾಡಿ, ನಿಮ್ಮ ಈ 424ನೇ ದಿನದ ಹೋರಾಟಕ್ಕೆ ಸ್ಪಂದಿಸದೇ ಇರುವ ಸಂಬಂಧಪಟ್ಟ ಇಲಾಖೆಗಳ ವಿರುದ್ಧ ಕಾನೂನು ಹೋರಾಟ ಮಾಡುವ ಬಗ್ಗೆ ಸಲಹೆಗಳನ್ನು ನೀಡಿದರು. ಸದಾ ನಾನು ನಿಮ್ಮ ಜೊತೆಗಿದ್ದೇನೆ ಎಂದು ಕಾನೂನು ಹೋರಾಟಕ್ಕೆ ನೀವು ಸಜ್ಜಾಗಿ ಅಂತ ಧೈರ್ಯವನ್ನ ತುಂಬಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎಸ್ ಗೋವಿಂದ್, ಉಪಾಧ್ಯಕ್ಷರಾದ ಆನಂದ್, ಸುನಿಲ್ ಕುಮಾರ್, ಶ್ರೀನಿವಾಸ್, HP, Arjun, Arun, Sunil, Jeevan, Sagar, Sharan, Samiulla Chaman, Dadapeer, Sanjeevappa ಮತ್ತು ಸಂಘಟನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ SM Zakir, AB News Kannada, bureau chief, Harihara.
ಬಿಟ್ಟು
ಅದನ್ನು ನವೀಕರಣ ಮಾಡಲಿಲ್ಲ.
ಇಲ್ಲ ಸರ್, ಅದರಲ್ಲಿ ಕೆಲಸನೇ ಇಲ್ಲ
ಕೇಳಿದ್ರೆ ಏನಂತಾರೆ, ಅವ್ರು ಕೋರ್ಟಿಗೆ ಹೋಗಿದ್ದಾರೆ, ಅವ್ರು ಕೋರ್ಟಿಗೆ ಹೋಗಿದ್ದಾರೆ ಅಂತ. ಹೈಕೋರ್ಟಿಂದ ಆದೇಶ ಇದ್ರು ಸಹ ಹೈಕೋರ್ಟ್ ಆದೇಶ ಇವರು ಗಾಳಿಗೆ ತೂರಿ ತಮಗೆ ಬಂದು
ಸರ್. ಆಮೇಲೆ ಅಲ್ಲಿ ಮದ್ಯದ ಅಂಗಡಿ ಇರಂಗಿಲ್ಲ ಸರ್, ಅದು ಕ್ರೀಡಾ ಇದಾಗುತ್ತೆ ಸರ್.
ಈ ಮಳಿಗೆ ಒಳಗ
ಅದು ಮದ್ಯದ ಅಂಗಡಿ ಇದೆ ಸರ್. ಅಲ್ಲಿ ಮಕ್ಕಳೆಲ್ಲ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರ್ತಾರೆ ಸರ್. ಇಲ್ಲಿ ಬಂದು ಆ ಕುಡ್ದು ಕುಡ್ದು ಅಲ್ಲೇ ಬಿದ್ದಿರ್ತಾರೆ ಸರ್. ಅದು ಕೊಡಂತ ರೂಲ್ಸ್ ಇಲ್ಲ ಸರ್ ಸರ್ ಸರ್ಕಾರದಿಂದ.
ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಂದ್ರೆ ಯಾವ ತರ?
ಇದು ಕ್ರೀಡಾಂಗಣ ಸರ್.
ಕ್ರೀಡಾಂಗಣ ಸರ್, ಇದು ತಾಲೂಕ್ ಕ್ರೀಡಾಂಗಣ ಸರ್. ಇದು ಈ ಹರಿಹರ ತಾಲೂಕಿಗೆ ಇರ್ತಕ್ಕಂಥ ಒಂದು ಸರ್ಕಾರ ಕ್ರೀಡಾಂಗಣ ಅಂದ್ರೆ ಇದು ಒಂದೇ ಇರೋದು.
ಓಕೆ ಓಕೆ.
ಇದು ಬಿಟ್ಟರೆ ಮತ್ತೆ ಎಲ್ಲಿ ಕ್ರೀಡಾಂಗಣ ಅಂತದ್ರಲ್ಲಿ ಮದ್ಯದ ಅಂಗಡಿ ವ್ಯವಸ್ಥೆ ಮಾಡ್ಬಿಟ್ಟಿದ್ದಾರೆ ಸರ್. ಕೇಳಿದ್ರೆ ಅದು ಅವಾಗ ಕೊಟ್ಟಿದ್ದಾರೆ, ಅವಾಗ ಕೊಟ್ಟಿದ್ದಾರೆ ಅಂತ. ಅದನ್ನ ತೆರವುಗೊಳಿಸಿರಂತ ಆದೇಶ ಬಂದ್ರು ಸಹ ಅದನ್ನ ತೆರವುಗೊಳಿಸಿಲ್ಲ ಸರ್.
ಎಲ್ಲಿದೆ ಆದೇಶ ಎಲ್ಲಿದೆ?
ಇಲ್ಲಿ ಮಾಡಿ
ನಾವು ಸುಮಾರು ಯಾರ್ಯಾರು ಕೊಟ್ಟಿವಿ ಅಂದ್ರೆ ತಾಲೂಕು ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಕಾನೂನು ಸಲಹೆಗಾರರು ಇದಾರೆ ಸರ್, ಅವ್ರ ಸತಿಗೂ ಭೇಟಿಯಾಗಿ ಬಂದ್ರು. ಅವ್ರ ಸತಿ ಏನ್ ಹೇಳಿದ್ರು, ನಾವೆಲ್ಲ ವರದಿ ಒಪ್ಸಿಬಿಟ್ಟಿದ್ವಿ, ಅರೆಸ್ಟ್ ಕರೀರಿ ಅಂತಂದು ಹೇಳಿರೋದು ಅಂತಂದು ಹೇಳಿ.
ಸರ್ಟಿಫೈಡ್ ಕಾಪಿ ಎಷ್ಟು ಕೇಸಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಅವ್ರು. ಸೊ ಇದೆಲ್ಲವನ್ನು ಕ್ಲಬ್ ಮಾಡಿ ನಾವು
ಅಲ್ಲ, ಇದಕ್ಕೆ ನಮಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಒಂದು ಆಧಾರ ಬೇಕಲ್ಲ. ಈಗ ಇದು ಇದು ಕೊಟ್ಟಿರೋದು ಹರಾಜು ಮಾಡಿ ಅಂತ ಕೊಟ್ಟಿರೋದು.
ಹೌದು ಸರ್, ಲೋನ್ ಪಡ್ಕೊಂಡಾರೆ ಸರ್. ಆಮೇಲೆ ಒಂದು ಅರ್ಜಿಗೆ 500 ರೂಪಾಯಿ ತರ ಅರ್ಜಿ ವಿತರಣೆ ಮಾಡಿ 500 ರೂಪಾಯಿ ಇಸ್ಕೊಂಡಾರೆ. ಹೆಚ್ಚು ಕಮ್ಮಿ ಒಂದು 150 ಜನ ಅರ್ಜಿ ಹಾಕಿದ್ದಾರೆ ಸರ್. ಹರಾಜು ಮಾಡ್ತೀವಿ ಅಂತೆಲ್ಲ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ ಸರ್. ಡೇಟ್ ಎಲ್ಲ ಇದೆ. ಆಮೇಲೆ ಬೇಕಂತ ಹೇಳ್ಬಿಟ್ಟು ನಮ್ಮ ಊರಲ್ಲಿ ಒಂದು ಹಬ್ಬ ಬಂತು ಸರ್. ಊರಮ್ಮನ ಹಬ್ಬ ಬಂತು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹಾಕಿದ್ರು. ಅದಾದ ನಂತರ ದಸರಾ ಬಂತು ಅಂತ ಮುಂದಕ್ಕೆ ಹಾಕಿದ್ರು. ಅದಾದ ನಂತರ ರಂಜಾನ್ ಬಂತು ಅಂತ ಮುಂದಕ್ಕೆ ಹಾಕಿದ್ರು. ಅಂದ್ರೆ ಉದ್ದೇಶಪೂರ್ವಕವಾಗಿ ಇದನ್ನ ಅವರು ಕೋರ್ಟಿಗೆ ಹೋಗ್ಲಿ, ಯಾವ್ದೊಂದು ಕೇಸ್ ಹಾಕೊಂಡು ಮತ್ತೆ ಮುಂದಕ್ಕೆ ತಳ್ಳೋಣ ಅಂತ ಹೇಳ್ಬಿಟ್ಟು ಡಿಲೇ ಮಾಡ್ಕೊಂತ ಹೋಗ್ತಿದಾರೆ.
ಈ ರೀತಿ
ನಾವು ಸರ್ಕಾರಕ್ಕೆ ಕೊಟ್ಟ ಮನವಿ ಎಲ್ಲಿದೆ?
ಇದೆ ಸರ್.
ಹರಾಜು ಮಾಡಿ ಅಂತೇಳಿ ಇದರಲ್ಲಿ ಇದೆಯಾ?
ಯಾಕಂದ್ರೆ ಸುಮಾರು 2 ಬಾರಿ ಹರಾಜು ಕರಿತೀವಿ.
ಒಂದು ರೆಸಲ್ಯೂಷನ್ ಮಾಡಿ, I am so and so has been authorised by the association to represent the association in the court of law.
ಅದು ವಕಾಲತ್ತೆಲ್ಲ ಸೈನ್ ಮಾಡ್ತಿದ್ದಲ್ಲ ಅವರು.
ಇದು ಸರ್.
ಅದೊಂದು ರೆಸಲ್ಯೂಷನ್
ಸರಿ, ಆ ಮಳಿಗೆ ಪಬ್ಲಿಕ್ ಏನಾದ್ರು ಬೇಕಾ
ಅಲ್ಲಲ್ಲ, ನಿಮ್ಮ
ನಿಮ್ಮ ಸಂಘಟನೆದು ನಿಮ್ಮ
ನಮ್ಮ ಸಂಘಟನೆ. ಹಾಂ ಹಾಂ
ಸಂಘಟನೆಯಿಂದ
ಮೇನ್ ಅಧ್ಯಕ್ಷರಿಂದ ಒಂದು ಲೆಟರ್ ಕೊಡ್ಬೇಕು, ನೀವು ರೆಪ್ರೆಸೆಂಟ್ ಮಾಡಿ
ಒಬ್ಬರಿಗೆ
ಅಲ್ಲ, ನಾವೆಲ್ಲ ಸೇರಿ ಕೊಟ್ಬಿಡ್ತೀವಿ.
ಅಲ್ಲ, ನಿಮ್ ಯಾರು ವಕಾಲತ್ಗೆ ಸೈನ್ ಹಾಕ್ತಾರೆ ಅವರಿಗೆ ನಾವು ಇಂಥವ್ರನ್ನ
ಹಾಂ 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 ಹಾಂ
ಅವರಿಗೆ ಒಂದು ಲೆಟರ್ ಬೇಕು.
ನೇಮಕ ಮಾಡಿದ್ದೀವಿ, ಇವರು ಕೋರ್ಟಲ್ಲಿ ವಕಾಲತ್ತು ಅಥವಾ ಅಫಿಡವಿಟ್ ಬೇರೆ ಇದ್ರೆ.
ಹ್ಞೂ.